ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಅತಿ ಶೀಘ್ರದಲ್ಲಿ ಮುದ್ದು ಸೊಸೆ ಎನ್ನುವ ಧಾರಾವಾಹಿ ಪ್ರಸಾರವಾಗಲಿದ್ದು, ಈ ಧಾರಾವಾಹಿ ನಾಯಕಿ ಯಾರು, ಹಾಗೆ ನಾಯಕ ನಟ ಯಾರು, ಅವರ ವಯಸ್ಸೆಷ್ಟು, ಹಾಗೆ ಅವರ ವಿದ್ಯಾಭ್ಯಾಸವೇನು ಮತ್ತು ಹಾಗೆ ಅವರು ಯಾವೆಲ್ಲ ಸೀರಿಯಲ್ ಹಾಗೆ ಸಿನಿಮಾದಲ್ಲಿ ನಟಿಸಿದ್ದಾರೆ ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹಾಗೆ ಇದೇ ಮೊದಲ ಬಾರಿಗೆ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತಿ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಅತಿ ಶೀಘ್ರದಲ್ಲಿ ಮುದ್ದು ಸೊಸೆ ಎನ್ನುವ ಧಾರಾವಾಹಿ ಪ್ರಸಾರವಾಗಲಿದ್ದು, ಈ ಧಾರಾವಾಹಿ ನಾಯಕಿಯ ಪಾತ್ರವನ್ನು ಪ್ರತಿಮಾ ಠಾಕೂರ್ ಅವರು ನಟಿಸಲಿದ್ದಾರೆ. ಹಾಗೆ ಈ ಧಾರಾವಾಹಿ ನಾಯಕ ನಟ ಪಾತ್ರದಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೊಂದರ ರನ್ನರ್ ಅಪ್ ಆದ Trivikram ಅವರು ನಟಿಸಲಿದ್ದಾರೆ. ಹಾಗೆ ಮುದ್ದು ಸೊಸೆ ಧಾರಾವಾಹಿ ಪ್ರತಿಮಾ ಅವರ ಹೆಸರು
ಹೆಸರು ವಿದ್ಯಾವಾದರೆ Trivikram ಅವರ ಹೆಸರು ಭದ್ರೇಗೌಡ ಆಗಿದೆ. ಹಾಗೆ ಪ್ರತಿಮಾ ಅವರು ಜನಿಸಿದ್ದು ಫೆಬ್ರವರಿ ಮೂರು ಎರಡ್ ಸಾವಿರದ ನಾಲ್ಕರಲ್ಲಿ. ಇವರಿಗೆ ಅಟ್ ಪ್ರೆಸೆಂಟ್ ಇಪ್ಪತ್ತೊಂದು ವರ್ಷ. ಇನ್ನು Trivikram ಅವರು ಜನಿಸಿದ್ದು ಹದಿನೆಂಟು ಮೇ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ. ಅಟ್ ಪ್ರೆಸೆಂಟ್ ಇವರಿಗೆ ಮೂವತ್ತೆರಡು ವರ್ಷ ಆಗಿದೆ. ಹಾಗೆ ಪ್ರತಿಮಾ ಅವರು ಮೂಲತಃ ಬೆಂಗಳೂರಿನವರು. ಇನ್ನು ಇವರು ತಮ್ಮ ಸೆಕೆಂಡ್ ಪಿ ಯು ಅನ್ನು ಕಂಪ್ಲೀಟ್ ಮಾಡಿದ್ದು, ಈಗ ಸದ್ಯಕ್ಕೆ ಡಿಗ್ರಿಯನ್ನು ಕಂಪ್ಲೀಟ್ ಮಾಡುತ್ತಿದ್ದಾರೆ.
ಹಾಗೆ Trivikram ಅವರು ಹುಟ್ಟಿದ್ದು ತುಮಕೂರಿನಲ್ಲಿ.
ಹಾಗೆ
ಅಟ್ ಪ್ರೆಸೆಂಟ್ ಅವರು ಬೆಂಗಳೂರಿನಲ್ಲಿ ಇದ್ದಾರೆ. ಹಾಗೆ ಇವರ ಎಜುಕೇಶನ್ ನೋಡುವುದಾದರೆ ಇವರು ಎಂ ಎಸ್ ಸಿ ಡಿಗ್ರಿಯನ್ನು ಓದಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಮ್ಯಾರೇಜ್ ಸ್ಟೇಟಸ್ ಇಬ್ರು ಸಿಂಗಲ್ ಇದ್ದಾರೆ. ಇನ್ನು ಇವರು ನಟಿಸಿರುವಂತಹ ಮೊದಲ ಸೀರಿಯಲ್ ಯಾವುದು ಅಂತ ನೋಡುವುದಾದ್ರೆ, ಇವರು ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದ ಪದ್ಮಾವತಿ ಸೀರಿಯಲ್ ಅಲ್ಲಿ ಪ್ರಮುಖ ಪಾತ್ರ ಮಾಡ್ತಿದ್ರು ಸಾಮ್ರಾಟ್ ಆಗಿ Trivikram ಅವರು. ಹಾಗೆ ಪ್ರತಿಮಾ ಅವರು ಇದಕ್ಕೂ ಮೊದಲು ದೊರೆಸಾನಿ ಹಾಗೆ ಅಂತರಪಟ ಅನ್ನುವ ಧಾರಾವಾಹಿಯಲ್ಲಿ ಸಹ ನಟಿಸಿದ್ದಾರೆ ಕನ್ನಡದಲ್ಲಿ. ಇನ್ನು ತೆಲುಗಿನಲ್ಲಿ ಸಹ ಶಿವಾಂಗಿ ಅನ್ನುವ ಧಾರಾವಾಹಿಯಲ್ಲಿ ಲೀಡ್ ರೋಲ್ ಅಲ್ಲಿ ನಟಿಸಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಯಾವೆಲ್ಲ ಸಿನಿಮಾದಲ್ಲಿ ನಟಿಸಿದ್ದಾರೆ ಅಂತ ನೋಡೋದಾದ್ರೆ ಪ್ರತಿಮಾ ಅವರು ಒಂದು ಸರಳ ಪ್ರೇಮ ಕತೆ, ಹೊಯ್ಸಳ, ತರ್ಕ, ಅಮೂಲ್ ಬೇಬಿ ಅನ್ನುವ ಸಿನಿಮಾದಲ್ಲಿ ಸಹ ನಟಿಸಿದ್ದಾರೆ. ಇನ್ನು Trivikram ಅವರು ರಂಗನಾಯಕ ರಂಗನಾಯಕಿ ನವರಾತ್ರಿ ಪ್ರೇಮ ಬರಹ ಸಿನಿಮಾದಲ್ಲಿ ನಟಿಸಿದ್ದಾರೆ. ಇದರ ಜೊತೆ ಮಿನಿ ಬಿಗ್ ಬಾಸ್ಗೂ ಹೋಗಿದ್ರು. ಹಾಗೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ರನ್ನರ್ ಅಪ್ ಆಗಿದ್ದಾರೆ. ಇದು ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಹಾಗೆ ಮುದ್ದು ಸೊಸೆ ಎನ್ನುವ ಧಾರಾವಾಹಿಯಲ್ಲಿ ಇಬ್ರು ವಿದ್ಯಾ ಪಾತ್ರ ಹಾಗೆ ಭದ್ರೇಗೌಡ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಇದರಿಂದ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗಲಿರುವ ಮುದ್ದು ಸೊಸೆ ಧಾರಾವಾಹಿಯಲ್ಲಿ ಹೀರೋ ಹೀರೋಯಿನ್ ಆಗಿ ಬರ್ತಿದ್ದಾರೆ ಅಂತಾನೆ ಹೇಳ್ಬೋದು ಮುಂದಿನ ದಿನಗಳಲ್ಲಿ. ಇನ್ನು ಪ್ರತಿಮಾ ಅವರಿಗೆ ಬಾಯ್ ಫ್ರೆಂಡ್ ಇದ್ದಾರೆ ರೋಹನ್ ಅಂತ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಾ. ಹಾಗೆ Trivikram ಅವರಿಗೆ ಗರ್ಲ್ ಫ್ರೆಂಡ್ ಇದ್ದಾರೋ ಇಲ್ವೋ ಇದರ ಬಗ್ಗೆ ಮಾಹಿತಿ ಇಲ್ಲ. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ.